ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ತಿಂಡಿಯೆಲ್ಲ ತಿಂದು ಇವಾಗ ರಾಘವನ್ನ ಬಿಡೋದಕ್ಕಿಂತ ಕಾರಲ್ಲಿ ಹೋದರು. ಹಾಗೆ ನಾನು ಕೂಡ ಮನೆಯಿಂದ ಇಲ್ಲಿ ತನಕ ಕಾರಲ್ಲಿ ಬಂದೆ. ಸುಮ್ಮನೆ ಬಂದೆ, ವಾಕೇಬಲ್ ಡಿಸ್ಟೆನ್ಸ್ ಆದರೂ ಕಾರ್ ಹೇಗೂ ಬರುತ್ತಲ್ಲ ಅಂತ ಕಾರಲ್ಲಿ ಬಂದೆ. ನೆಕ್ಸ್ಟ್ ಇಲ್ಲಿ ಇವಾಗ ಸ್ವಲ್ಪ ಬದನೆಕಾಯಿ ಕೊಯ್ಯೋದಿದೆ, ಅದನ್ನು ಕೊಯ್ದುಬಿಟ್ಟು ಬದನೆ ಗಿಡಕ್ಕೆ ನೀರು ಹಾಕಿ ಹಸ್ಬೆಂಡ್ ಹಾಲು ತರ್ತಾರಲ್ಲ, ನೆಕ್ಸ್ಟ್ ಅದನ್ನು ನಾನೊಂದು ಬಾಕ್ಸಿಗೆ ಹಾಕಿಬಿಟ್ಟು ಅದನ್ನು ಫ್ರಿಜ್ಜಲ್ಲಿಟ್ಟು ಆಮೇಲೆ ತೋಟಕ್ಕೆ ಹೋಗ್ತೀನಿ. ನಾನು ಇವತ್ತಿಂದ ಸ್ವಲ್ಪ ಬದಲಾವಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನನ್ನ ದಿನಚರಿಯಲ್ಲಿ. ಏನಪ್ಪ ಅಂತಂದರೆ, ನಾನು ಸಂಜೆ ಯಾವತ್ತೂ ತರಕಾರಿಗೆ ನೀರೆಲ್ಲ ಹಾಕ್ತಾ ಇದ್ದೆಲ್ಲ, ಇನ್ಮೇಲಿಂದ ಬೆಳಿಗ್ಗೆಯಿಂದ ಸ್ವಲ್ಪ ದಿವಸ ತರಕಾರಿಗೆಲ್ಲ ನೀರು ಹಾಕೋಣ ಅಂತ. ಯಾಕಂದರೆ ರಾಘವನಿಗೂ ಸೆಮಿಸ್ಟರ್ ಎಕ್ಸಾಮಿಂದು ಟೈಮ್ ಟೇಬಲ್ ಬಂದಿತ್ತು. ನೆಕ್ಸ್ಟ್ ಅವನಿಗೆ ಎಕ್ಸಾಮಿಗೆ ರೆಡಿ ಮಾಡಿಸಬೇಕು, ಅಂದರೆ ಅವನಿಗೂ ಹೇಳ್ಕೊಡ್ಬೇಕು. ಹಾಗಾಗಿ ಸಂಜೆ ಟೈಮಲ್ಲಿ ನಾನು ಈ ಥರ ನೀರು ಹಾಕೋದಕ್ಕೆಲ್ಲ ಬಂದರೆ ತುಂಬ ಟೈಮು ಇಲ್ಲೇ ಕಳೆದೋಗುತ್ತೆ, ಅವನಿಗೆ ಹೇಳ್ಕೊಡೋದಕ್ಕೆ ಟೈಮ್ ಸಾಕಾಗ್ತಿಲ್ಲ. ಹಾಗಾಗಿ ನಾನು ಇವತ್ತಿಂದ ಬೆಳಿಗ್ಗೆಯೇ ತರಕಾರಿಗೆಲ್ಲ ನೀರು ಹಾಕೋಣ, ಸಂಜೆ ಹೊತ್ತಿಗೆ ಯಾವ ಕೆಲಸನೂ ಇಡೋದು ಬೇಡ. ರಾಘವ ಎಲ್ಲ ರೆಡಿ ಮಾಡಿ ಬಂದಮೇಲೆ ಅವನದು ಸ್ಕೂಲ್ ವರ್ಕ್ ಎಲ್ಲ ಮುಗಿದ ಮೇಲೆ ನಾನು ಅಲ್ಲಿ ರೆಡಿ ಇದ್ದರೆ ಅವನಿಗೆ ಓದ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಆಮೇಲೆ ಅವನೊಬ್ಬನೇ ಓದ್ಕೊಳ್ಳಲ್ಲ, ಅವನ ಜೊತೆ ನಾನು ಇರಲೇಬೇಕು, ಇಲ್ಲಾಂದರೆ ಅವನು 5 ನಿಮಿಷದಲ್ಲಿ ಅಲ್ಲಿಂದ ಸ್ಟಡಿ ರೂಮಿಂದ ಬರ್ತಾನೆ. ಹಾಗಾಗಿ ನಾನು ಇವತ್ತಿಂದ ಅವನ ಜೊತೆ ಕೂತು ಅವನಿಗೆ ಸ್ಟಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತಿಂದ ನಾನು ಬೆಳಿಗ್ಗೆನೇ ನೀರು ಹಾಕಿ ಒಂದು ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ದೇಳಬೇಕಾಗತ್ತೆ, ಬಟ್ ಎಕ್ಸಾಮ್ ಮುಗಿಯೋವರೆಗೂ ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮಕ್ಕಳ ಫ್ಯೂಚರು ಅವ್ರದ್ದು ಎಜುಕೇಷನ್ ಕೂಡ ಇಂಪಾರ್ಟೆಂಟ್ ಅಲ್ವಾ. ಹಾಗಾಗಿ ನಂದು ಇಲ್ಲಿ ತರಕಾರಿದು ನೀರು ಹಾಕೋದು ಅದು ಇದು ಕೆಲಸ ಇದ್ದಿದ್ದೇ. ಸ್ವಲ್ಪ ದಿವಸ ಅವನಿಗೋಸ್ಕರ ನಾನು ನನ್ನ ಒಂದು ದಿನಚರಿಯಲ್ಲಿ ಚೇಂಜಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ಇಲ್ಲಿಗೆ ಅಂದರೆ ಮೇಲೆ ಬದನೆ ಗಿಡಕ್ಕೆ ನೀರು ಹಾಕೋದಕ್ಕಿಂತ ಬಂದಿದ್ದೇನೆ. ಸೊ ಇಲ್ಲಿ ಇವಾಗ ಬೇಗ ಬದನೆ ಗಿಡಕ್ಕೆ ನೀರು ಹಾಕಿ ಆಮೇಲೆ ನನಗೆ ತೋಟಕ್ಕೆ ಹೋಗಬೇಕು. ನೋಡೋಣ ಇವತ್ತಿನ ದಿವಸ ಹೇಗೆ ಹೇಗಿರುತ್ತೆ, ಏನೇನು ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು. ಇನ್ ಕೇಸ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ವ್ಯಾಲ್ಯೂಯಬಲ್ ಕಮೆಂಟನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಬದನೆ ಗಿಡಕ್ಕೆ ನೀರು ಹಾಕಿ ಬದನೆ ಕೊಯ್ಯೋದಿದೆ ಸ್ವಲ್ಪ, ಒಂದೆರಡು ಮೂರು ಬದನೆ ಇದೆ, ಅದನ್ನು ಕೊಯ್ದುಬಿಟ್ಟು ನಾನು ಜಲ್ದಿ ಮನೆಗೆ ಹೋಗ್ತೀನಿ. ಅಲ್ಲಿ ಒಂದು ಸ್ವಲ್ಪ ಕೆಲಸ ಮಾಡಿಬಿಟ್ಟು ತೋಟಕ್ಕೆ ಹೋಗಬೇಕು. ಭಾರ್ಗವ ಏಳೋದಕ್ಕಿಂತ ಮುಂಚೆ ಇಲ್ಲಿ ತೋಟದಲ್ಲಿ ಏನೇನು ಕೆಲಸ ಮಾಡೋಕ್ಕಾಗುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ.
ಸರಿ, ಆಮೇಲೆ ತೋಟದಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಬದನೆ ಗಿಡಕ್ಕೆ ನೀರೆಲ್ಲ ಹಾಕಿ ಆಯಿತು. ಇನ್ನು ಇವತ್ತು ನೀರು ಹಾಕಲಿಕ್ಕಿಲ್ಲ, ಇನ್ನು ನಾಳೆ ಬೆಳಿಗ್ಗೆ ಬಂದು ನೀರು ಹಾಕಬೇಕು. ನೋಡಿ, 4 ಬದನೆಕಾಯಿ ಕೂಡ ಕೊಯ್ದೆ. ನೆಕ್ಸ್ಟ್ ನಾನು ಇವಾಗ ಇನ್ನು ಮನೆಗೆ ಹೋಗ್ತೀನಿ. ಈ ಬದನೆಕಾಯನ್ನು ನಾನು ಅತ್ತೆಗೆ ಕೊಡಬೇಕು ಅಂತ ಇದ್ದೀನಿ. ಹಸ್ಬೆಂಡ್ ಅಲ್ಲಿಗೆ, ಹಸ್ಬೆಂಡ್ ಮನೆಗೆ ಹೋಗಬೇಕಿದ್ರೆ ಅತ್ತೆಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೋಸ್ಟ್ಲಿ ಇವತ್ತು ಇಲ್ಲ ನಾಳೆ, ಇವತ್ತು ಹೋಗಲ್ಲ ಅಂತ ಅನಿಸುತ್ತೆ. ನಾಳೆ ನಾಡಿದ್ರಲ್ಲಿ ಹಸ್ಬೆಂಡು ಅವ್ರ ಮನೆಗೆ ಹೋದರೆ ಅತ್ತೆಗೆ ಈ ಬದನೆಕಾಯಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿದ್ರಲ್ಲ ಮಗಂದು ಸ್ಕೂಲ್ ವ್ಯಾನ್ ಹೋಗಿದ್ದು, ಇಷ್ಟೇ ದೂರ ಇರೋದು ನೋಡಿ. ಇಲ್ಲಿಂದ ಆ ಟರ್ನ್ ಆಗಿಬಿಟ್ರೆ ಅಲ್ಲೇ ಮೇನ್ ರೋಡು, ಅಲ್ಲಾಗಿ ವಾಕೇಬಲ್ ಡಿಸ್ಟೆನ್ಸ್ ನಡ್ಕೊಂಡು ಬರ್ತಾ ಇದ್ದ. ಅಂದರೆ ಇವಾಗ ಹೇಗೋ ಹಸ್ಬೆಂಡ್ ಕಾರ್ ತಗೊಂಡು ಹಾಲಿಗೆ ಹೋಗ್ತಾರಲ್ವ, ಹಾಗಾಗಿ ಕಾರಲ್ಲಿ ಹೋಗೋದಷ್ಟೇ. ಸಂಜೆ ಅವನೇ ನಡ್ಕೊಂಡು ಬರ್ತಾನೆ. ನಡೆಯದಿರೋದಷ್ಟೆಲ್ಲ ತುಂಬ ದೂರ ಇಲ್ಲ ಮನೆಯಿಂದ ಮೇನ್ ರೋಡಿಗೆ. ಸರಿ, ನಾನು ನೆಕ್ಸ್ಟ್ ಇನ್ನು ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಆಗಲೇ ಹೇಳ್ದಾಗೆ ತೋಟದಲ್ಲಿ ನಿಮಗೆ ಸಿಗ್ತೀನಿ. ಇದು ಮನೆ ಹತ್ತಿರ ಇರುವ ಬದನೆ ಗಿಡ. ಇದರಲ್ಲೂ ಇದೆ ಬದನೆ, ಬಟ್ ಇದು ಇದಕ್ಕಿಂತ ದೊಡ್ಡದಾಗತ್ತೆ. ಏನೋ ಈ ಸಲ ದೊಡ್ಡದಾಗಿಲ್ಲ. ಆದರೂ ನಾನಿವಾಗ ಈ ಬದನೆಕಾಯಿಯನ್ನು ಕೊಯ್ತೀನಿ. ನೋಡಿ, ಇದು ಈ ಥರ ಆಗಿದೆ. ಸೊ ಇದನ್ನು ಕೊಯ್ಬೇಕು. ಅದಕ್ಕಿಂತ ದೊಡ್ಡದು ಇದಿದೆ ಒಂದು ನೋಡಿ, ಆಲ್ರೆಡಿ ಇದು ಏನೋ ಕೊಳ್ತು ಹೋಗಿದೆ. ಫಸ್ಟ್ ಬಿಟ್ಟಿರೋದು, ಇದು ಕೊಳ್ತೋಗಿದೆ. ನೆಕ್ಸ್ಟ್ ನಾನು ಈ ಬದನೆಕಾಯನ್ನು ಕೊಯ್ತೀನಿ. ಎದುರುಗಡೆ ಪಾಟಲ್ಲಿ ಸ್ವಲ್ಪ ಹೂವಿನ ಗಿಡ ಇತ್ತಲ್ವ, ಅದರದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ಸು. ಚೆನ್ನಾಗಿರುವಂತಹ ಹೂವು ಜರ್ಬೇರೆ ಎಲ್ಲ ಅರಳಿತ್ತು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಪಿಂಕ್ ಕಲರಿದು ಒಂದು ಜರ್ಬೇರಂತೂ ತುಂಬ ಚೆನ್ನಾಗಿತ್ತು. ಸೊ ಈ ವಿಡಿಯೋಕ್ಕೆ ಚೆನ್ನಾಗಿರ್ಬೋದು ಅಂತ ಅಂದ್ಕೊಂಡು ಈ ಕ್ಲಿಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಮನೆಯಲ್ಲಿ ಹಾಲೆಲ್ಲ ಒಂದು ಬಾಕ್ಸಿಗೆ ಶಿಫ್ಟ್ ಮಾಡಿ ಅದನ್ನು ಫ್ರಿಜ್ಜಲ್ಲಿಟ್ಟು ತೋಟಕ್ಕೆ ಹೊರಟಿದ್ದೀನಿ. ನೋಡಿ, ಇದು ನಮ್ಮದು ತೋಡು. ಇವಾಗ ತೋಡಲ್ಲಿ ನೀರು ಇಷ್ಟಿದೆ. ಅಂದರೆ ಪಕ್ಕದಲ್ಲಿ ಈ ತೋಡಿಗೆ ಕಟ್ಟ ಅಂತ ಕಟ್ತಾರೆ. ಹಾಗಾಗಿ ನೋಡಿ ಇಷ್ಟು ನೀರು ಫುಲ್ಲಾಗಿದೆ. ಇದಕ್ಕಿಂತ ಜಾಸ್ತಿ ಇತ್ತು, ಇವಾಗ ಕಡಿಮೆ ಆಗ್ತಾ ಬಂತು. ನೆಕ್ಸ್ಟು ತುಂಬ ಕಡಿಮೆಯಾಗಿ ಆಮೇಲೆ ಬತ್ತಿ ಹೋಗುತ್ತೆ. ನೆಕ್ಸ್ಟು ಇವತ್ತು ತೋಟದಲ್ಲಿ ಏನೇನು ಕೆಲಸ ಮಾಡ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನೋಡಿ, ಇದು ಸ್ಟಾರ್ ಫ್ರೂಟಿಂದು ನಮ್ಮದು ಮರ. ನಿಮ್ಗೆ ಗೊತ್ತಿರ್ಬೋದು, ಈ ಸ್ಟಾರ್ ಫ್ರೂಟಿಂದ ಇದು ಒಂದು ಎಣ್ಣೆ ಕೂಡ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಅದು ಎಣ್ಣೆ. ಕಾಲು ನೋವಿಗೆ, ಕೈ ನೋವಿಗೆ ಈ ಥರ ಎಲ್ಲ ನಾವು ಯೂಸ್ ಮಾಡ್ಕೊಳ್ಬೋದು. ನೋಡಿ, ಇದು ಇವಾಗ ಹಣ್ಣಾಗಿ ಕೆಲವೊಂದು ಬಿದ್ದುಬಿಟ್ಟಿದೆ. ನೋಡೋಣ, ನಾನು ನೆಕ್ಸ್ಟ್ ಯಾವಾಗಾದರೂ ಫ್ರೀ ಇದ್ದರೆ ಈ ಸ್ಟಾರ್ ಫ್ರೂಟ್ಸಿಂದು ಎಣ್ಣೆ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದರದ್ದು ಎಣ್ಣೆ. ಕೈ ಕಾಲಿಗೆ ನೋವು, ಬೆನ್ನು ನೋವು ಇದ್ರೆಲ್ಲ ತುಂಬ ಚೆನ್ನಾಗಿ ಅದು ನಮಗೆ ರಿಲೀಫ್ ಕೊಡುತ್ತೆ. ಬನ್ನಿ, ನಾನಿವತ್ತು ಯಾವ್ಯಾವ ರೀತಿ ಕೆಲಸ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನಿವತ್ತು ನೋಡಿ ಅಲ್ಲಲ್ಲಿ ಸೋಗೆ ಕೂಡ ಇದೆ. ನಿನ್ನೆ ಮೊನ್ನೆ ಬಂದಿದ್ದೆ. ನಿನ್ನೆ ಜಸ್ಟ್ ಅಡಿಕೆ ಹೆಕ್ಕಿದ್ದು ಮಾತ್ರ. ಅಂದರೆ ಅಡಿಕೆ ಹೆಕ್ಕಿ ಆಗ್ತಾ ಬರುವಾಗ ಹಸ್ಬೆಂಡ್ ಫೋನ್ ಮಾಡಿದರು, ಭಾರ್ಗವ ಎದ್ದ ಅಂತ. ಸೊ ನಾನು ಆಮೇಲೆ ಸೋಗೆ ಕಡಿಯೋದಕ್ಕೆ ನಂಗೆ ಆಗಿರಲಿಲ್ಲ, ಜಸ್ಟ್ ಅಡಿಕೆ ಮಾತ್ರ ಹೆಕ್ಕಿ ಹೋದ್ದು. ಆಮೇಲೆ ನಿನ್ನೆ ಇಡೀ ತೋಟಕ್ಕೆ ಬರಲಿಕ್ಕೇ ಪುರ್ಸೊತ್ತಾಗಿರಲಿಲ್ಲ. ಸೊ ಇವತ್ತು ನಾನು ಅಡಿಕೆ ಹೆಕ್ಕುವುದಿಲ್ಲ. ನೋಡಿ, ಅಲ್ಲಲ್ಲಿ ಸೋಗೆ ಇದೆ. ಈ ಥರ ಇದ್ದರೆ ನೀರು ಇನ್ನು ನೆಕ್ಸ್ಟ್ ನಾವು ಸ್ಪ್ರಿಂಕ್ಲರ್ ಕೂಡ ಹಾಕಬೇಕು. ನೀರು ಕೂಡ ನೋಡಿ, ಕಣಿಯಲ್ಲಿ ನೀರು ಕೂಡ ಬತ್ತಿ ಹೋಗಿದೆ. ನೋಡಿ, ಎಲ್ಲಿ ಕಣಿಯಲ್ಲಿ ನೀರಿಲ್ಲ. ಅಡಿಕೆ ಮರ ಎಲ್ಲ ಒಣಗಿ ಹೋಗ್ತಾ ಇದೆ. ಹಾಗಾಗಿ ಇನ್ನು ಸ್ಪ್ರಿಂಕ್ಲರ್ ಕೂಡ ಹಾಕಬೇಕು. ನಿನ್ನೊಂದು ಸಲ ಟ್ರೈ ಮಾಡಿದ್ದೆ, ಬಟ್ ಅದು ಚೆನ್ನಾಗೇನೋ ವರ್ಕ್ ಆಗಲಿಲ್ಲ. ನೋಡಬೇಕು, ನೆಕ್ಸ್ಟು ಸ್ಪ್ರಿಂಕ್ಲರ್ ಹಾಕಬೇಕು. ಇವತ್ತು ಇಲ್ಲ, ಈಗ ಇಲ್ಲ, ಸಂಜೆ ಸ್ಪ್ರಿಂಕ್ಲರ್ ಹಾಕಬೇಕು. ಈಗ ನಾನು ಫಸ್ಟ್ ಸೋಗೆಯನ್ನು ಕಟ್ ಮಾಡಿ ಹಾಳೆಯನ್ನು ಕಟ್ಟ ಮಾಡಿ ತೊಗೊಂಡೋಗ್ಬೇಕು. ಟೈಮ್ ವೇಸ್ಟ್ ಮಾಡದೆ ನಾನು ಇವಾಗ ಫಸ್ಟು ಸೋಗೆ ಕಟ್ ಮಾಡ್ತೀನಿ. ಆಮೇಲೆ ಟೈಮ್ ಇತ್ತು ಅಂತ ಅಂದರೆ ಟೈಮ್ ಇರಲಿಕ್ಕಿಲ್ಲ, ಯಾಕಂದರೆ ತುಂಬ ಸೋಗೆ ಇದೆ ಇವತ್ತು ಕಟ್ ಮಾಡಲಿಕ್ಕೆ. ಹಾಗಾಗಿ ಅಡಿಕೆ ಹೆಕ್ಕಲಿಕ್ಕೆ ನನಗೆ ಇವತ್ತು ಟೈಮ್ ಆಗಲಿಕ್ಕಿಲ್ಲ. ಟೈಮ್ ನೋಡಿ 9:15 ಆಯಿತು. ನಾನು ಇವಾಗ ಬೇಗ ಬೇಗ ತೋಟದ ಕೆಲಸ ಮುಗಿಸ್ತೀನಿ. ಫಸ್ಟು ಸೋಗೆಯನ್ನು ಕಟ್ ಮಾಡಿ ಹಾಳೆಯನ್ನು ತೊಗೊಂಡೋಗ್ಬೇಕು. ಆಮೇಲೆ ಮನೆಗೆ ಹೋಗಿ ನಂದು ಇವತ್ತು ಪದಾರ್ಥ ಕೂಡ ಮಾಡಿ ಆಗಿಲ್ಲ, ಇನ್ನು ಮಾಡಬೇಕು. ಅಮ್ಮನಿಗೆ ಅಷ್ಟೊಂದು ಹುಷಾರಿಲ್ಲ, ಹೊಟ್ಟೆ ಸಂಕಟ ಅಂತ ಹೇಳ್ತಾಯಿದ್ರು. ಬೆನ್ನು ನೋವು, ಕೈ ನೋವು ಈ ಥರದ್ದು ತುಂಬ ಇವತ್ತು ನೋವಿದೆಯಂತೆ. ಹಾಗಾಗಿ ನೀವೇನು ಪದಾರ್ಥ ಮಾಡ್ಕೊಳ್ಬೇಡಿ, ಸುಮ್ಮನೆ ರೆಸ್ಟ್ ತಗೊಳ್ಳಿ ಅಂತ ಹೇಳಿ ತೋಟಕ್ಕೆ ಬಂದಿದ್ದೀನಿ. ಆಮೇಲೆ ನಾನು 10:30 ಆಗುವಾಗ ಹೋಗಬೇಕು, ಟೀ ಮಾಡಬೇಕು. ಆಮೇಲೆ ಪದಾರ್ಥಕ್ಕೆ ಕೂಡ ರೆಡಿ ಮಾಡೋದಿದೆ. ಆಲ್ರೆಡಿ ಕಾಯಿಯನ್ನು ನಿನ್ನೆ ತುರಿದಿಟ್ಟು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಸೊ ಇವತ್ತು ಹೋಗಿ ಒಂದು ಬಗೆ ಇಲ್ಲ ಎರಡು ಬಗೆ ಏನಾದರೂ ಮಾಡಬೇಕು. ಮೋಸ್ಟ್ಲಿ ಇವತ್ತು ಒಂದು ಬಗೆ ಪದಾರ್ಥ ಏನಾದರೂ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ನಂದು ಬೆಡ್ಶೀಟೆಲ್ಲ ಒಣಗೋದಕ್ಕೆ ಹಾಕೋದಕ್ಕಿದೆ. ಆಮೇಲೆ ಮನೆ ಸ್ವಲ್ಪ ಕ್ಲೀನ್ ಮಾಡಬೇಕು. ಮೋಸ್ಟ್ಲಿ ನಾನಿವತ್ತು ಒಂದೇ ಪದಾರ್ಥ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಾನು ಟೈಮ್ ವೇಸ್ಟ್ ಮಾಡದೆ ತೋಟದ ಕೆಲಸ ಬೇಗ ಬೇಗ ಮುಗಿಸ್ತೀನಿ. ಆಮೇಲೆ ಭಾರ್ಗವಂದು ಕೂಡ ತುಂಬ ಕೆಲಸ ಇರುತ್ತೆ. ಅವನು ಕೂಡ ಹಾಗೆ ಇವಾಗ ಮೊನ್ನೆ ಜ್ವರ ಬಂದಿತ್ತಲ್ಲ, ಆಮೇಲಿಂದ ಅವನು ಲೇಟ್ ಮಲ್ಕೊಳ್ಳೋದು, 12, 12:30 ಮಾಡ್ತಾನೆ. ಏನು ಮಾಡಿದರೂ ನಿದ್ದೆ ಮಾಡಲ್ಲ ಬೇಗ. ನಾವು ಫುಲ್ ರೂಮಿಂದು ಲೈಟ್ ಆಫ್ ಮಾಡಿದರು ಹೊರಗಡೆ ಸ್ಟ್ರೀಟ್ ಲೈಟ್ ಇರುತ್ತಲ್ಲ, ಅದರ ಒಂದು ಬೆಳಕಿಂದ ಅವನು ಇಡೀ ರೂಮಲ್ಲಿ ಕಾಟಿಂದ ಅವನೇ ಕೆಳಗಡೆ ಇಳಿತಾನೆ, ಕೆಳಗಡೆ ಹತ್ತಾನೆ.
ಕಾಟಿಂದ ಕೆಳಗಡೆ ಇಳಿದು ನನ್ನ ಹಸ್ಬೆಂಡಿಂದು ಲ್ಯಾಪ್ಟಾಪ್ ಇಡೋದು ಟೇಬಲ್ ಇದೆ, ಅದರಲ್ಲಿ ಕೂತ್ಕೊಳ್ಳೋಕ್ಕಾಗುತ್ತೆ. ಅಂದರೆ ಅದು ನೆಲದಿಂದ ಒಂದು ಸ್ವಲ್ಪ ಹೈಟ್ ಇದೆ. ಅಲ್ಲಿ ಅವನು ಕೂತ್ಕೊಂಡು ಸುಮ್ಮನೆ ಏನೋ ಆಟ ಆಡ್ತಾ ಇರ್ತಾನೆ. ನಮಗೆ ನಿದ್ದೆ ಮಾಡೋಕ್ಕಾಗಲ್ಲ. ಅವನು ನಿದ್ದೆ ಮಾಡದೆ ನಮಗಂತೂ ನಿದ್ದೆ ಮಾಡೋಕ್ಕಾಗಲ್ಲ. ಯಾಕಂದರೆ ಕಾಟಲ್ಲಿ ಇಳಿಯೋದು ಹತ್ತೋದು ಈ ಥರದ್ದು ಏನಾದರೂ ಲೂಟಿ ಮಾಡ್ತಾ ಇರ್ತಾನೆ. ಹಾಗಾಗಿ ಇವಾಗ ನಮಗೂ ಕೂಡ ಕರೆಕ್ಟಾಗಿ ನಿದ್ದೆ ಇಲ್ಲ. ಅವನು ಕೂಡ ಹಾಗೆ ಇವಾಗ ಮೊನ್ನೆಯಿಂದ ರಾತ್ರಿ ಲೇಟು ಮಲ್ಕೊಳ್ಳೋದು, ಬೆಳಿಗ್ಗೆನೂ ಹಾಗೆ ಲೇಟ್ ಎದ್ದೇಳ್ತಾನೆ. 10, 10:30, 11 ಆಗುತ್ತೆ. ಆಮೇಲೆ ಫುಲ್ ಅವನ ದಿನಚರಿ ಚೇಂಜ್ ಆಗಿದೆ. ಅವನ ದಿನಚರಿ ಹೇಗಿರುತ್ತೆ ಅದರ ಮೇಲೆ ಇವಾಗ ನಂದು ದಿನಚರಿ ಡಿಪೆಂಡ್ ಆಗಿದೆ. ನಂದು ಕೂಡ ಫುಲ್ ದಿನಚರಿ ಚೇಂಜ್ ಆಗೋಗಿದೆ ಇವಾಗ. ಇಲ್ಲಾಂದರೆ ಅವ್ನು ಮಧ್ಯಾಹ್ನ ನಿದ್ದೆ ಮಾಡಬೇಕಿದ್ರೆ ನನಗೇನಾದರೂ ತೋಟದ ಕೆಲಸ ಆ ಥರ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಇವಾಗ ಅವ್ನು ಮಧ್ಯಾಹ್ನ ಊಟ ಮಾಡಿದ ಕೂಡಲೇ ನಿದ್ದೆ ಮಾಡಲ್ಲ, 3-4 ಗಂಟೆ ಮಾಡ್ತಾನೆ. ಆಮೇಲೆ ರಾತ್ರಿ ಕೂಡ ಅಷ್ಟೇ 3-4 ಗಂಟೆಗೆ ನಿದ್ದೆ ಮಾಡಿದರೆ ಸಾಧಾರಣ 5, 5:30ವರೆಗೆ ನಿದ್ದೆ ಮಾಡ್ತಾನೆ. ಆವಾಗ ರಾತ್ರಿಯಲ್ಲಿ ಬೇಗ 10 ಗಂಟೆಗೆ ಮಲಗೋಕ್ಕಾಗುತ್ತೆ ಅಲ್ವಾ. ನಿದ್ದೆ ಇಲ್ಲದೆ ನಮಗೂ ಕೂಡ ಫುಲ್ ಒಂಥರ ತಲೆ ಕೆಟ್ಟು ಹೋದಾಗಾಗಿದೆ. ಮಧ್ಯಾಹ್ನ ಕೂಡ ಹಾಗೆ ಅವ್ನು ನಿದ್ದೆ ಮಾಡೋದಕ್ಕೆ ಬಿಡೋದಿಲ್ಲ. ಅವನು 3, 3:30ಗೆ ಏನೋ ನಿದ್ದೆ ಮಾಡ್ತಾನೆ. ನಮ್ಗೆ ಆ ಟೈಮಲ್ಲಿ ಕೆಲಸ ಇರುತ್ತೆ ಅಲ್ವಾ, ನಮಗೂ ರೆಸ್ಟ್ ತೊಗೊಳ್ಳೋದಕ್ಕಾಗೋದಿಲ್ಲ. ಏನೋ ದಿನಚರಿ ಚೇಂಜ್ ಮಾಡ್ಕೊಂಡಿದ್ದಾನೆ, ಇನ್ನು ಯಾವಾಗ ಬ್ಯಾಕ್ ಟು ನಾರ್ಮಲ್ ದಿನಚರಿಗೆ ಬರ್ತಾನೆ ಅಂತ ಗೊತ್ತಿಲ್ಲ. ನೋಡಿ, ನಮ್ಮ ಈ ಬಾವಿಯಲ್ಲಿ ಕೂಡ ಎಷ್ಟು ಕ್ಲೀನಾಗಿ ನೀರು ತುಂಬಿಕೊಂಡಿದೆ. ಇದು ಇನ್ನು ಬೇಸಿಗೆ ಕಾಲದಲ್ಲಿ ಬತ್ತಿ ಹೋಗುತ್ತೆ, ಅಂದರೆ ನೆಕ್ಸ್ಟ್ ಮಾರ್ಚಿಗಾಗುವಾಗ ಇದು ಬತ್ತಿ ಹೋಗುತ್ತೆ. ನಮಗೆ ಇದು ಏನು ಕುಡಿಯುವುದಕ್ಕೆ ಇಲ್ಲ ತೋಟಕ್ಕೆ ಹಾಕೋದಕ್ಕೆಲ್ಲ ಏನೂ ಯೂಸ್ ಇಲ್ಲ. ಅಂದರೆ ನೀರು ಎಲ್ಲ ಟೈಮಲ್ಲಿ ಇದು ನೀರು ಇರುವುದಿಲ್ಲ. ಮಳೆಗಾಲದಲ್ಲಿ ಆಮೇಲೆ ಅಲ್ಲಿ ಕಟ್ಟೆ ಕಟ್ತೀವಲ್ಲ, ಆ ಟೈಮಲ್ಲಿ ಮಾತ್ರ ಇದರಲ್ಲಿ ನೀರು ತುಂಬಿಕೊಳ್ಳುತ್ತೆ ಅಷ್ಟೇ. ನೋಡಿ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಈ ಥರ ಕಡಿಮೆ ಆಗಿ ಆಗಿ ನೀರು ಬತ್ತಿ ಹೋಗ್ತಿದೆ. ಬಟ್ ಇವಾಗ ನೋಡಿ ನೀರೆಷ್ಟು ಕ್ಲೀನ್ ಇದೆ. ತೋಟ ಕೂಡ ಅಷ್ಟೇ ಹಸಿರು ಹಸಿರಾಗಿದೆ.
ಸೋಗೆ ಎಲ್ಲ ಕಡ್ದು ಹಾಳೆ ಕಟ್ಟ ಮಾಡ್ತಾ ಇದ್ದೇನೆ. ಒಂದು ಹಾಳೆ ಕಟ್ಟ ಮಾಡಿ ಆಯಿತು, ಇನ್ನೊಂದು ಹಾಳೆ ಕಟ್ಟ ಮಾಡೋದಕ್ಕಿದೆ. ನನಗೊಂದು ಕಮೆಂಟ್ಸಿಗೆ ಆನ್ಸರ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಇವಾಗ ನಾನು ಮಾತಾಡ್ತಾ ಇದ್ದೇನೆ. ಸ್ವಲ್ಪ ನನಗೆ ಸುಸ್ತಾಗ್ತಾ ಕೂಡ ಇದೆ. ರೆಸ್ಟ್ ಮಾಡ್ತಾ ನಿಮ್ಮ ಜೊತೆ ಆ ಕಮೆಂಟಿಗೆ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆಯದಾಗಿ ಕಮೆಂಟ್ ಮಾಡಿದ್ದಾರೆ. ಅಂದರೆ ನಾನು Video ಶೂಟ್ ಮಾಡಿಕೊಂಡು ಮಾತಾಡಿದರೆ Video ಇನ್ನೂ ಚೆನ್ನಾಗಿ ಬರುತ್ತೆ, ನ್ಯಾಚುರಲ್ ವಾಯ್ಸ್ ಕೊಡಿ ಅಂತ ಹೇಳಿದರು. ಇವಾಗ ನೀವೇ ನೋಡ್ತಿರೋ ಹಾಗೆ ನಾನು ಮಾಡ್ತಾಯಿರೋ ಕೆಲಸ ಸ್ವಲ್ಪ ಹಾರ್ಡ್ ಕೆಲಸ. ಏನಕ್ಕಂದರೆ ಸೋಗೆ ಕಟ್ ಮಾಡಿ ಹಾಳೆ ಕಡಿಯೋದಂದರೆ ತುಂಬ ಈಸಿ ಇಲ್ಲ. ಏನಕ್ಕಂದರೆ ನಾವು ಶಕ್ತಿ ಹಾಕಿ ಹೀಗೆ ಕಡಿಬೇಕು, ಆವಾಗ ಇಲ್ಲಿಗೆ ನಮಗೆ ಜಾಸ್ತಿ ಪ್ರೆಷರ್ ಬೀಳುತ್ತೆ, ಇಲ್ಲಿ ಕೈ ನೋವು ಬಂದುಬಿಡುತ್ತೆ. ಈ ಥರ ಕಂಟಿನ್ಯೂಸ್ ಆಗಿ 2-3 ಕಟ್ಟ ಹಾಳೆ ಮಾಡಬೇಕಿದ್ರೆ ಅದರ ಮಿಡ್ಲಲ್ಲಿ ಮಾತಾಡಿಕೊಂಡು Video ಮಾಡೋದು ಸುಲಭ ಏನೂ ಇಲ್ಲ. ಆಮೇಲೆ ನನಗೆ ಒಂದು ಇಂತಿಷ್ಟು ಹೊತ್ತು ಅಂತ ನಾನು ತೋಟಕ್ಕೆ ಬಂದು ಕೆಲಸ ಮಾಡೋದು, ಆ ಟೈಮಲ್ಲಿ ನನಗೆ ಪ್ಲ್ಯಾನ್ ಮಾಡಿದ ಪ್ರಕಾರ ಆ ಟೈಮಲ್ಲಿ ಆ ಕೆಲಸ ಮುಗ್ದೋಗಬೇಕು. ನಾನು ಈ ಥರ ಮಾತಾಡಿಕೊಂಡು Video ಮಾಡ್ತಾಯಿದ್ರೆ ನನ್ನ ಕಾನ್ಸಂಟ್ರೇಷನ್ ಫುಲ್ Video ದ ಕಡೆಯೇ ಇರುತ್ತೆ. ಅಂದರೆ ಬೇಗ ಬೇಗ ನನಗೆ ಕೆಲಸ ಮಾಡೋಕ್ಕಾಗಲ್ಲ. ನಾನು ಫ್ರೀ ಟೈಮಲ್ಲಿ ಈ ಥರ ಫ್ರೀ ಮಾಡಿಕೊಂಡು ಈ ಥರ Video ಮಾಡೋದು ಅಂದರೆ ನನಗೂ ಮನೆಯಲ್ಲಿ ಬೇರೆ ಕೆಲಸ ಜವಾಬ್ದಾರಿ ಇರುತ್ತೆ ಅಲ್ವಾ. ಇಷ್ಟು ಟೈಮಿಗೆ ಪಾಪು ಎದ್ದೇಳುವುದಕ್ಕಿಂತ ಮುಂಚೆಯೇ ನಾನು ತೋಟದ ಕೆಲಸ ಮುಗಿಸೋಣ ಅಂತ ಬಂದಿರೋದು. ಆ ಥರ ನಾನು ಪ್ಲ್ಯಾನ್ ಮಾಡಿಕೊಂಡು ತೋಟಕ್ಕೆ ಬಂದಾಗ ನಂಗೆ ಅಷ್ಟು ಕೆಲಸ ಮುಗಿಸ್ಬಿಟ್ರೆ ನಂಗೆ ಮನೇಲಿ ಆಮೇಲೆ ಬೇರೆ ಕೆಲಸಗಳು ಸುಮಾರಿದೆ, ಅದನ್ನು ನಾನು ಆಮೇಲೆ ಮಾಡ್ಕೋಬೋದು. ನಾನು ಈ ಥರ Video ಮಾಡಿಕೊಂಡೆ ಮಾತಾಡಿಕೊಂಡೇ Video ಮಾಡ್ತಾ ಹೋದರೆ ನನಗೆ ಹಾಫ್ ಆ್ಯನ್ ಅವರಲ್ಲಿ ಮಾಡೋ ಕೆಲಸ ಮಿನಿಮಮ್ಮು ಮುಕ್ಕಾಲು ಅಥವಾ 1 ಗಂಟೆ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಆದಷ್ಟು ಆಮೇಲೆ ವಾಯ್ಸ್ ಓವರ್ ಕೊಡೋದು. ಅವ್ರು ಏನು ಹೇಳಿದರು ಅಂದರೆ Video ಮಾಡ್ತಾ ಮಾತಾಡಿ Video ಇನ್ನೂ ಚೆನ್ನಾಗಿ ಬರುತ್ತೆ ಅಂತ. ಆ ಥರ ನನಗೆ ಅವಕಾಶ ಸಿಕ್ತು ಅಂತಂದರೆ ಕೆಲವೊಂದು ಸಲ ನಾನು ತೋಟದಲ್ಲಿ ಆ ಥರ Video ಮಾಡಿದ್ದಿದೆ, ನೀವು ನೋಡಿರ್ತೀರ. ನನ್ನ ಹಳೆ ವೀಡಿಯೋಸನ್ನು ನೋಡಿ ನೀವು ಫಾಲೋ ಮಾಡೋದಿದ್ರೆ ನಿಮಗೂ ಗೊತ್ತಿರುತ್ತೆ. ಕೆಲವೊಂದು ವೀಡಿಯೋದಲ್ಲಿ ನಾನು ಸ್ಟ್ರೇಟಾಗಿ ಮಾತಾಡಿ ಇರ್ತೀನಿ, ಕೆಲವೊಂದು ವೀಡಿಯೋದಲ್ಲಿ ನನಗೆ ಈ ಥರದ ಪರಿಸ್ಥಿತಿ ಇರಬೇಕಿದ್ರೆ ನನಗೆ Video ಮಾಡ್ತಾ ಮಾತಾಡಿಕೊಂಡು ಶೂಟ್ ಮಾಡೋಕ್ಕಾಗಲ್ಲ, ಜಾಸ್ತಿ ಟೈಮ್ ತಗೊಳ್ಳುತ್ತೆ Video ಮಾಡಬೇಕಿದ್ರೆ ಅಂತ. ಆಮೇಲೆ ನನ್ನ ಫ್ರೀ ಟೈಮಲ್ಲಿ ನಾನು ವಾಯ್ಸ್ ಓವರ್ ಕೊಡೋದು. ವಾಯ್ಸ್ ನಂದೇ, ಬೇರೆಯವ್ರದ್ದು ಯಾರೂ ಇಲ್ಲ. ಈ ಚಾನೆಲ್ ಈ ವಿಡಿಯೋದಲ್ಲಿ Video ಮಾಡೋದು ನಾನು, ಶೂಟ್ ಮಾಡೋದು ನಾನು, ಎಡಿಟ್, ವಾಯ್ಸ್ ಓವರ್ ಎಲ್ಲ ನಾನೇ ಕೊಡೋದು. ಯಾರೂ ನನಗೆ ಶೂಟ್ ಮಾಡೋದಕ್ಕಾಗಲಿ ಎಡಿಟ್ ಮಾಡೋದಕ್ಕಾಗಲಿ ಹೆಲ್ಪ್ ಮಾಡ್ತಿಲ್ಲ. ನಾನು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡುವಾಗಲೇ ಹಸ್ಬೆಂಡ್ ಹೇಳಿದರು, ನಂದು ಶೂಟ್ ಮಾಡೋದಕ್ಕೆ ಆ ಕೆಲಸ ಈ ಕೆಲಸ ಅಂತ ನಿನ್ನ ಯೂಟ್ಯೂಬ್ ಕೆಲಸಕ್ಕೆ ನನ್ನನ್ನು ಕರಿಬೇಡ ಅಂತ, ಬೇರೆ ಏನೋ ಪಾಪುನ ನೋಡ್ಕೊಳ್ಳೋದು ಆ ಥರದ ಕೆಲಸ ನಾನು ಎಷ್ಟು ಬೇಕಿದ್ದರೂ ಮಾಡಿ ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ. ನಾನು ಅದಕ್ಕೆ ಓಕೆ ಅಂತ ಅಂದ್ಕೊಂಡೆ ವೀಡಿಯೋನ ಸ್ಟಾರ್ಟ್ ಮಾಡಿರೋದು. ನಂಗೆ ಅಷ್ಟಾದರೂ ಹೆಲ್ಪ್ ಮಾಡ್ತಾರಲ್ಲ, ಇಲ್ಲಾಂದರೆ ನನಗೆ ಈ ಥರ ವೀಡಿಯೋ ಮಾಡೋದಕ್ಕಾಗಲಿ. ನೋಡಿ ಕಾಲ್ ಬರ್ತಾ ಇದೆ. I think ಮಗ ಎದ್ದ ಅಂತ ಅನಿಸುತ್ತೆ, ಹಸ್ಬೆಂಡ್ ಕಾಲ್ ಮಾಡಿರಬೇಕು, ನೋಡ್ತೀನಿ ಒಂದು ನಿಮಿಷ. ನೋಡಿ ಹಸ್ಬೆಂಡಿನ ಕಾಲ್ ಬಂತು, ಮೋಸ್ಟ್ಲಿ ಮಗ ಎದ್ದ ಅಂತ ಅನಿಸುತ್ತೆ. ನೆಕ್ಸ್ಟ್ ನಾನು ಹೋಗಬೇಕು. ಎಂತ ಆತು ಬಂದೆ. ನೋಡಿ ಪಾಪು ಎದ್ದ ಅಂತೆ. ಸೊ ಅದೇ ಹೀಗೆ ನನಗೆ ಪರಿಸ್ಥಿತಿ ಇದೆ, ಹಾಗಾಗಿ ನಾನು ಆದಷ್ಟು ವಾಯ್ಸ್ ಓವರ್ ಆಮೇಲೆ ಕೊಡ್ತೀನಿ. ನೀವು ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನಾನು ಕಿಚನಲ್ಲಿ ಕೆಲಸ ಮಾಡುವಾಗಲೂ ಅಷ್ಟೇ, ಮನೆಯಲ್ಲಿ ಬೇರೆ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರಲ್ಲ, ಅವರಲ್ಲಿ ಸೈಲೆಂಟ್ ಆಗಿರೋ ನಾನು Video ಮಾಡ್ತಿದ್ದೀನಿ ಅಂತ ಹೇಳ್ಕೊಂಡು ನಾನು Video ಮಾಡಿಕೊಂಡು ಅವರ ಕೆಲಸಕ್ಕೆ ಡಿಸ್ಟರ್ಬ್ ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ. ಸೊ ಅದಕ್ಕೆ ಬೇರೆ ಕಡೆಯಿಂದ ಡಿಸ್ಟರ್ಬೆನ್ಸ್ ಇರುತ್ತಲ್ಲ ವಾಯ್ಸ್ಗೆ, ಆಮೇಲೆ ಆ ಥರ ವಾಯ್ಸ್ ಕೊಟ್ಟು Video ಮಾಡಿದರೆ ನಿಮಗೂ ಕೂಡ ವೀಡಿಯೋದಲ್ಲಿ ಏನೂ ಕ್ಲಾರಿಟಿ ಸಿಗಲ್ಲ, ಸುಮ್ಮನೆ ಡಿಸ್ಟರ್ಬೆನ್ಸ್ ಆಗಿರುತ್ತೆ, Video ಕ್ವಾಲಿಟಿನೇ ಹೋಗಿಬಿಡುತ್ತೆ. ಆಮೇಲೆ ನೀವು ಅಷ್ಟೇ ವೀಡಿಯೋವನ್ನು ಸ್ಕಿಪ್ ಮಾಡಿ ಬೇರೆ Video ನೋಡ್ತೀರಾ. ಸೊ ಹಾಗಾಗಿ ನನಗೆ Video ಮಾಡಬೇಕು ಅಂತಂದರೆ ಪರ್ಟಿಕ್ಯುಲರಾಗಿ Video ಕ್ವಾಲಿಟಿ ಕೊಡಬೇಕು, ವಾಯ್ಸ್ ಕ್ಲಾರಿಟಿನೂ ಕೊಡಬೇಕು. ಹಾಗಾಗಿ ನಾನು ಆದಷ್ಟು Video ಶೂಟ್ ಮಾಡಿ ನೆಕ್ಸ್ಟ್ ನನ್ನ ಫ್ರೀ ಟೈಮಲ್ಲಿ ವಾಯ್ಸ್ ಓವರ್ ಕೊಡೋದು. ಸರ್, ನೀವು ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಕಮೆಂಟ್ಸಿಗೆ ನಿಜವಾಗ್ಲೂ ತುಂಬ thanks. ಈ ನನ್ನ ಒಂದು ಒಪಿನಿಯನ್ನನ್ನು ನೀವು ಅರ್ಥ ಮಾಡಿಕೊಂಡು ಇದೇ ಥರ ನನ್ನ ಪ್ರತಿ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಲಹೆಯನ್ನು ನೀವು ಹೇಳಿದ್ದೀರಾ, ನನ್ನ ಪರಿಸ್ಥಿತಿಯನ್ನು ನಾನು ಕೂಡ ಓಪನ್ ಆಗಿ ಹೇಳಿದ್ದೀನಿ. ಸರಿ, ನಾನು ನೆಕ್ಸ್ಟ್ ಇವಾಗ ಪಾಪು ಎದ್ದಂತೆ ಮನೆಗೆ ಹೋಗ್ತೀನಿ. ನೋಡಿ, ನಾನು ಇವಾಗ ಮಾತಾಡ್ತಾ Video ಮಾಡ್ತಾ ಇದ್ನಲ್ಲ, ಸೊ ನನಗೆ ಟೈಮು ಒಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂಡಿದ್ದೀನಿ. ಹಾಗಾಗಿ ನನಗೆ ಇನ್ನೊಂದು ಹಾಳೆ ಕಟ್ಟ ಮಾಡಬೇಕಾಗಿತ್ತು. ಕಟ್ಟ ಮಾಡೋದಕ್ಕೆ ಟೈಮ್ ಆಗಿಲ್ಲ, ಮಾತಾಡ್ತಾ Video ಮಾಡ್ದಲ್ಲ. ಹಾಗಾಗಿ ನೆಕ್ಸ್ಟ್ ನಾನು ಆಮೇಲೆ ಮಧ್ಯಾಹ್ನ ಮೇಲೆ ಬರಬೇಕಾಗುತ್ತೆ. ಇಲ್ಲ ಇವತ್ತು ಅದು ಹಾಳೆ ಕಟ್ಟೋದಕ್ಕಾಗಿಲ್ಲ ಅಂದರೆ ನಾಳೆ ಬೆಳಿಗ್ಗೆ ಬಂದು ಹಾಳೆ ಕಟ್ಟ ಮಾಡಿ ತೊಗೊಂಡು ಹೋಗ್ತೀನಿ. ಇವಾಗ ಒಂದು ಕಟ್ಟ ಮಾಡಿದ್ದೀನಿ, ಅದನ್ನು ಮನೆಗೆ ಹೋಗ್ತಾ ತೊಗೊಂಡು ಹೋಗ್ತೀನಿ. ನೆಕ್ಸ್ಟ್ ಆದರೆ ನಾನು ಈ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಪೋಸ್ ನಿಮ್ಗೆ ಏನಾದರೂ ನನ್ನ ಕಂಟೆಂಟ್ ಮೇಲೆ ಚೇಂಜಸ್ ಬೇಕು ಅಂತಿಂದರೆ ಕಮೆಂಟ್ ಮಾಡಿ, ಆ ಥರ ವೀಡಿಯೋಸನ್ನು ಕೊಡೋದಕ್ಕಾದರೆ ನಾನು ಟ್ರೈ ಮಾಡ್ತೀನಿ. ನೋಡಿ, ನೆಕ್ಸ್ಟ್ ಇಷ್ಟು ಹಾಳೆ ಇತ್ತು. ಇನ್ನು ಇವಾಗ ನನಗೆ ಮನೆಯಿಂದ ಕಾಲ್ ಬಂತಲ್ವಾ, ನೀವೇ ನೋಡಿದ್ರಿ. ಸೊ ನನಗೆ ಇವಾಗ ಇದು ಹಾಳೆ ಕಟ್ಟ ಮಾಡೋದಕ್ಕಾಗಲ್ಲ, ಪಾಪು ಅಳ್ತಾ ಇದ್ದಾನಂತೆ. ಸೊ ನಾನು ಇವಾಗ ಹೋಗಬೇಕು. ನೆಕ್ಸ್ಟ್ ನಾನು ಇವತ್ತು ಮಧ್ಯಾಹ್ನ ನಂತರ ಎಲ್ಲ ಅದನ್ನು ಕಟ್ಟ ಮಾಡೋದಕ್ಕಾಗಲ್ಲ, ಯಾಕಂದರೆ ಜಾಸ್ತಿ ಅದು ಬಿಸಿಲು ಬಂದರೆ ಕಟ್ಟದಲ್ಲಿ ಸರಿ ನಿಂತ್ಕೊಳ್ಳಲ್ಲ. ಹಾಗಾಗಿ ನಾನು ನಾಳೆ ಬೆಳಿಗ್ಗೆ ವಾಪಸ್ ಬಂದು ಇದನ್ನು ಕಟ್ಟ ಮಾಡಿ ಉಳ್ದ ಸೋಗೆ ಇದ್ದರೆ ಕಟ್ ಮಾಡಿ ಸೋಗೆಯನ್ನು ತಗೊಂಡು ಹೋಗ್ತೀನಿ. ತೋಟದಿಂದ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಪಾಪುವಿಗೂ ಫೀಡ್ ಮಾಡಿ ನಾನು ಟೀ ಕುಡಿದು ಅಷ್ಟೊತ್ತಿಗಾಗಲೇ ಅಮ್ಮನೂ ಕೂಡ ಸೊರೆಕಾಯಿದು ಪದಾರ್ಥ ಮಾಡ್ಬೋದು ಅಂತ ಸೊರೆಕಾಯಿ ಕಟ್ ಮಾಡಿ ಇಟ್ಟಿದ್ರು ಪಲ್ಯಕ್ಕೆ. ಆಮೇಲೆ ಅದರದ್ದು ಸಿಪ್ಪೆಯನ್ನು ಚಟ್ನಿ ಮಾಡ್ಕೊಳ್ಳೋಣ ಅಂತ ಅದನ್ನು ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿದ್ರು. ನಾನು ಅದೆರಡನ್ನು ಬೇಯೋದಕ್ಕೆ ಬಿಟ್ಟು ಇಲ್ಲಿ ನಮ್ಮ ರೂಮನ್ನು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ತೋಟಕ್ಕೆ ಹೋಗುವ ಮುಂಚೆನೇ ನಾನು ಬೆಡ್ಶೀಟನ್ನು ವಾಶ್ ಮಾಡೋದಕ್ಕೆ ಹಾಕಿದ್ದೆ. ಇವಾಗ ಅದು ಆಲ್ರೆಡಿ ಆಗಿತ್ತು. ಅದನ್ನು ಬಿಸಿಲಲ್ಲಿ ಒಣಗಿಸೋಕೆ ಹಾಕಿಬಿಟ್ಟು ನೆಕ್ಸ್ಟ್ ಇಲ್ಲಿ ನೆಲ ಒರೆಸ್ತಾ ಇದ್ದೇನೆ. ನಾನು ಯಾವತ್ತೂ ಮಾಪಲ್ಲಿ ನೆಲ ಒರೆಸೋದು. ಈ ಥರ 2-3 ದಿವಸಕ್ಕೊಂದ್ಸಲ ಬಟ್ಟೆಯಲ್ಲಿ ನೆಲ ಒರೆಸ್ತೇನೆ. ಯಾಕಂದರೆ ರೂಮಿನ ಕಿಟಕಿ, ಲ್ಯಾಪ್ಟಾಪ್ ಇರುತ್ತೆಲ್ಲ, ಹಸ್ಬೆಂಡಿಂದು ಟೇಬಲು, ನೆಕ್ಸ್ಟ್ ಕಾಟಿನ ಸೈಡೆಲ್ಲ ಧೂಳು ತುಂಬಿರುತ್ತೆ. ಈ ಥರ ಬಟ್ಟೆಯಲ್ಲಿ ಒರೆಸೋದ್ರಿಂದ ಅದನ್ನೆಲ್ಲ ಧೂಳನ್ನು ತೆಗಿಬೋದು ಅಂತ ಈ ಥರ ಬಟ್ಟೆಯಲ್ಲಿ ನಾನು ಒರೆಸ್ಕೊಳ್ಳೋದು. ನೆಕ್ಸ್ಟ್ ಅದೆಲ್ಲ ಆದಮೇಲೆ ಎರಡು ಜೊತೆ ಬೆಡ್ ಸ್ಪ್ರೆಡ್ ಇರುತ್ತೆ ನಮ್ಮಲ್ಲಿ, ಅದನ್ನು ಕೂಡ ನಾನು ಇನ್ನೊಂದು ಜೊತೆಯನ್ನು ಬೆಡ್ಡಿಗೆ ಹಾಕಿಬಿಟ್ಟು ಕ್ಲೀನ್ ಮಾಡಿಬಿಟ್ರೆ, ಹಸ್ಬೆಂಡ್ ಆಲ್ರೆಡಿ ಅರ್ಜೆಂಟ್ ಮಾಡ್ತಾಯಿದ್ರು, ಆಯಿತಾ ಆಯಿತಾ ಅಂತ, ಅಂದರೆ ಅವ್ರಿಗೆ ವರ್ಕ್ ಇತ್ತಂತೇನೋ. ಸೊ ನಾನಿಲ್ಲಿ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅವರಿಗೆ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟೆ. ನೆಕ್ಸ್ಟು ರೂಮಿನ ಕೆಲಸ ಎಲ್ಲ ಮಾಡಿಬಿಟ್ಟು ನಾನು ಅಲ್ಲಿ ಆಲ್ರೆಡಿ ಪಲ್ಯ ಮತ್ತು ಚಟ್ನಿಗೆ ಇಟ್ಟಿದ್ದೆಲ್ಲ ಅದು ಕೂಡ ಬೆಂದಾಗಿತ್ತು. ಸೊ ಅದನ್ನು ಕೂಡ ಕೆಲಸವನ್ನು ಕಂಟಿನ್ಯೂ ಮಾಡಿದ್ದೆ. ಅದನ್ನೆಲ್ಲ ನಾನು ಶೂಟ್ ಮಾಡ್ಕೊಳ್ಳಿಲ್ಲ, ಅಂದರೆ Video ತುಂಬ ಲಾಂಗ್ ಆಗುತ್ತೆ, ಆಮೇಲೆ ನೋಡೋದಕ್ಕೂ ಬೇಜಾರಾಗುತ್ತೆ ಅಂತ. ನೋಡಿ, ಆಲ್ರೆಡಿ ಚಟ್ನಿ ಮತ್ತು ಪಲ್ಯ ಕೂಡ ರೆಡಿಯಾಗಿತ್ತು.
ಅಮ್ಮ ಅಪ್ಪಂದು ಹಸ್ಬೆಂಡಿಂದು ಊಟ ಆಯಿತು. ಅವ್ರಿಗೆ ಊಟ ಬಡಿಸ್ಬಿಟ್ಟು ಪಾಪು ಹಠ ಮಾಡ್ತಾಯಿದ್ದ ನಿದ್ದೆ ಬರುತ್ತೆ ಅಂತ, ಅವನನ್ನು ನಿದ್ದೆ ಮಾಡಿಸಿ ಬಂದು ನಾನು ಇವಾಗ ಊಟ ಮಾಡ್ತಾಯಿದ್ದೀನಿ. ಅವನನ್ನು ಊಟ ನಿದ್ದೆ ಮಾಡಿಸ್ಬೇಕಿದ್ರೆ ನನಗೂ ಫುಲ್ಲ ಟಯರ್ಡ್ ಆಗಿತ್ತಲ್ಲ, ತೋಟಕ್ಕೆಲ್ಲ ಹೋಗಿದ್ದಲ್ಲ, ನನಗೂ ಅಲ್ಲೇ ಒಂದು 5 ನಿಮಿಷ ನಿದ್ದೆ ಬಂದುಬಿಡ್ತು. ಆಮೇಲೆ ಹಸ್ಬೆಂಡ್ ಊಟ ಮಾಡಿ ಬಂದು ಎಬ್ಬಿಸ್ಬಿಟ್ರು, ಇನ್ನೂ ಊಟ ಆಗಿಲ್ಲ, ಹೋಗಿ ಊಟ ಮಾಡ್ಕೊಂಡು ಬಂದು ರೆಸ್ಟ್ ಮಾಡಂತ. ಅದೇ ಹಾಗೆ ಸ್ವಲ್ಪ ನಂದು ಊಟ ಲೇಟ್ ಆಯಿತು, ಒಬ್ಬಳೇ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಮಧ್ಯಾಹ್ನ ಈ ಥರ ಒಬ್ಬಳೇ ಕೂತ್ಕೊಂಡು ಊಟ ಮಾಡಲ್ಲ, ಅಮ್ಮ ಅಪ್ಪ ಹಸ್ಬೆಂಡ್ ಪಾಪುನೂ ಇರ್ತಾನೆ, ಜೊತೆಗೆ ಊಟ ಮಾಡ್ಕೋತೀವಿ. ಇವತ್ತು ಬೋರು ಒಬ್ಬಳೇ ಊಟ ಮಾಡ್ತಿದ್ದೀನಿ ಅಂತ. ಇನ್ನು ನನಗೆ ಊಟ ಎಲ್ಲ ಆಗಿಬಿಟ್ಟು ಪಾತ್ರೆ ವಾಶ್ ಮಾಡಿ ಕಿಚನ್ ಸ್ವಲ್ಪ ಕ್ಲೀನ್ ಮಾಡೋದಿದೆ. ಅದಾದಮೇಲೆ ನನಗೆ ರಾಘವನ ರೂಮಲ್ಲಿ ನಿನ್ನೊಂದು ಪ್ರಾಜೆಕ್ಟ್ ವರ್ಕ್ ಮಾಡೋದಿತ್ತು ಅಂತ ಎಲ್ಲ ಅದೇ ಹೆಂಗಿದೆ ಹಾಗೆ ಹರಡಿ ಹಾಕಿಬಿಟ್ಟಿದ್ದೀನಿ. 2 ದಿವಸದಿಂದ ಡ್ರೆಸ್ ಕೂಡ ಮಡಚಿ ಆಗಿಲ್ಲ, ಅದನ್ನು ಕೂಡ ಒಂದು ರಾಶಿ ಡ್ರೆಸ್ ಮಡ್ಚೋದಕ್ಕಿದೆ. ಅದನ್ನು ಊಟ ಆದಮೇಲೆ ಎಲ್ಲ ಕೆಲಸ ಕಿಚನಿಂದ ಮುಗಿದ ಮೇಲೆ ಅದನ್ನು ನನಗೆ ಕಂಪ್ಲೀಟ್ ಮಾಡಬೇಕು. ಈ ಥರ ಕೆಲಸ ಕಂಟಿನ್ಯೂ ಆಗ್ತಾ ಇದೆ, ಯಾವುದು ಕೆಲಸ ಮುಗಿಯೋದು ಅಂತ ಇಲ್ಲ ಮನೆಯಲ್ಲಿದ್ದರೆ. ನೋಡೋಣ, ನೆಕ್ಸ್ಟ್ ಕೆಲಸ ಎಲ್ಲ ಮುಗಿದು ಆಮೇಲೆ ನನಗೆ Video Editing ಇದೆ, Video ಪೋಸ್ಟ್ ಮಾಡಬೇಕು, ತುಂಬ ಕೆಲಸ ಇದೆ. ಅಂತೂ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟು ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಇನ್ ಕೇಸ್ ನಿಮಗೆ ಈ ವಿಡಿಯೋಸ್ ಇಷ್ಟ ಆಯಿತು, ನನ್ನ ಹಾರ್ಡ್ ವರ್ಕಿಂಗ್ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.